ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಈಗ ನೋಡಿ, ಮಿಲ್ಕ್ ಹಾಕ್ಕೊಂಡು ನಾನು ಹಚ್ಕೊಳ್ಳೋಣ. ಆಗಲೇ full. Hi hello, welcome back to Ranju Manju YouTube channel. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ I hope ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಸ್, ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಂದು ಫೇಸ್ ಎಲ್ಲ ಟ್ಯಾನ್ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ನಾನು ಇವತ್ತು ಹೋಮ್ ರೆಮಿಡಿನ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಯಾವ ಥರ ರೆಡಿ ಮಾಡ್ಕೊತೀನಿ ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ. ಇದು ಟ್ಯಾನ್ ರಿಮೂವ್ ಮಾಡೋದಲ್ಲದೆ ಸ್ಕಿನ್ ಕೂಡ ಬ್ರೈಟ್ನೆಸ್ ಮಾಡುತ್ತೆ. ಸೊ ಈಗ ರೆಡಿ ಮಾಡ್ಕೊತೀನಿ, ಬನ್ನಿ ನಿಮಗೂ ತೋರಿಸ್ತೀನಿ. ಮತ್ತು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಪಕ್ಕದಲ್ಲಿರೋ ಬೆಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಬೆಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾವು ಏನೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಇವಾಗ ಫಸ್ಟ್ ಏನು ಮಾಡಬೇಕಂದ್ರೆ, ನಾವು ಫೇಸ್ನೆಲ್ಲ ವಾಶ್ ಮಾಡ್ಕೊಬೇಕು ಫಸ್ಟು. ಯಾಕೆಂದರೆ ಹಂಗೆ ಅಪ್ಲೈ ಮಾಡೋಕ್ಕಾಗಲ್ಲ, ಯಾಕೆಂದರೆ ಫೇಸಲ್ಲೆಲ್ಲ ಡಸ್ಟ್ ಇರುತ್ತಲ್ಲ, ಸೊ ಅದು ಕ್ಲೀನ್ ಆಗಲ್ಲ. ಸೊ ಹಂಗಾಗಿ ನಾನು ಫಸ್ಟು ಫೇಸ್ ವಾಶ್ ಮಾಡ್ಕೋತೀನಿ. ಸೊ ಫೇಸ್ ವಾಶ್ ಮಾಡಿಕೊಂಡು ಹೋಮ್ ರೆಮಿಡಿನ ರೆಡಿ ಮಾಡೋಣ ನಿಮಗೆ ತೋರಿಸ್ತೀನಿ. ಸೊ ಆಮೇಲೆ ಸಿಗೋಣ. ನೋಡಿ, ಇವಾಗ ನಾನು ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಫೇಸ್ ಪ್ಯಾಕ್ ಅಪ್ಲೈ ಮಾಡಬೇಕಾದ್ರೆ ಏಟ್ ಹಿಂಸೆ ಆಗಿದೆ ಅಂತ. ಸೊ ಅದಕ್ಕೆ ಈ ಥರ ನಾನು ಕಟ್ಕೊಂಡಿದ್ದೀನಿ. ನೋಡಿ, ಫಸ್ಟು ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಒಂದು ಎರಡು ಮೂರು ಸ್ಪೂನು. ಈಗ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಅದು ಅಷ್ಟೇ ಒಂದೆರಡು, ಮತ್ತು ಒಂದು ಟೊಮೆಟೊ, ಮತ್ತು ರಾ ಮಿಲ್ಕ್ ತೊಗೊಂಡಿದ್ದೀನಿ ಹಸಿದು. ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ರಸ ಮಾತ್ರ ಹಾಕ್ಕೊಬೇಕು. ಈಗ ನೋಡಿ, ಮಿಲ್ಕ್ ಹಾಕ್ಕೊಂಡು ನಾನು ಫೇಸ್ ಪ್ಯಾಕ್ ಥರ ರೆಡಿ ಮಾಡ್ಕೊತೀನಿ. ಈಗ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊತಾ ಇದ್ದೀನಿ, ನನಗೆ ಕೈಗೆಲ್ಲ ಹಚ್ಕೊಳಂಗೆ ಬೇಕು. ಸೊ ಹಂಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊತಾ ಇದ್ದೀನಿ. ನಿಮಗೆ ಫೇಸಿಗೆ ಬೇಕು ಅಂದರೆ ನೀವು ಸ್ವಲ್ಪ ಮಾಡ್ಕೋಬೋದು. ಅಂದರೆ ಅಕ್ಕಿ ಹಸಿಟ್ಟು ಗೋಧಿ ಹಸಿಟ್ಟನ್ನ ಸ್ವಲ್ಪ ಸ್ವಲ್ಪ ತೊಗೋಬೋದು. ನೋಡಿ, ಈಗ ಫೇಸ್ ಪ್ಯಾಕ್ ರೆಡಿಯಾಗಿದೆ. ಸೊ ಬನ್ನಿ ಪ್ಯಾಕ್ ಹಚ್ಕೊಳ್ಳೋಣ.
ಸೊ ನೋಡಿ, ಪ್ಯಾಕ್ ರೆಡಿ ಆಗಿದೆ. ಸೊ ಈಗ ಹಚ್ಕೊಳೋಣ ಬನ್ನಿ. ಮಿಲ್ಕ್ ಹಾಕಿರೋದಕ್ಕೆ ಗಮ್ ಅಂತೈತೆ. ನೀವು ಹಚ್ಕೋಬೇಕಾದ್ರೆ ಐಬ್ರೋಗೆ ಹಚ್ಕೋಬೇಡ್ರಿ, ಏಕೆಂದರೆ ಆಮೇಲೆ ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಗಮ್ ಅಂತೈತಿ ಅಂತ ತಿನ್ನಕ್ಕೆ ಹೋಗ್ತೈತಿ. ನಿಮಗೆ ಚಿಕ್ಕ ಚಿಕ್ಕ ಹೇರ್ಸ್ ಇರುತ್ತಲ್ಲ ಫೇಸಲ್ಲಿ, ಸೊ ಅದು ರಿಮೂವ್ ಆಗಬೇಕು ಅಂದರೆ ಇದ್ರ ಜೊತೆಗೇ ಟರ್ಮರಿಕ್ ಕೂಡ ಅಪ್ಲೈ ಮಾಡ್ಕೋಬೋದು. ಇದು ಡ್ರೈ ಆಗೋಕ್ಕೆ ಒನ್ ಒನ್ ಅವರ್ ಆದರೂ ಆಗ್ಬೋದು. ಫುಲ್ಲು ಡ್ರೈ ಆದಮೇಲೆ ಫೇಸ್ ವಾಶ್ ಮಾಡ್ಕೋಬೇಕು. ನಮ್ಮ ಮನ್ವಿ ನೋಡಿದ್ರೆ ಇವಾಗ ಹೆದರ್ಕೊಂಬಿಡ್ತಾನೆ ಅವನು. ಆ್ಯಕ್ಚುಲಿ ಅವ್ನು ಮಲ್ಕೊಂಡಿದ್ದಾನೆ.
ಇದು ಡ್ರೈ ಆದಮೇಲೆ ಆಪೋಸಿಟ್ ಡೈರೆಕ್ಷನಲ್ಲಿ ಈ ಥರ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ಹೋಗಿ ಫೇಸ್ ವಾಶ್ ಮಾಡ್ಕೋಬೇಕು. ಕೈ ಫುಲ್ ಎಲ್ಲ ಟ್ಯಾನ್ ಆಗಿಬಿಡುತ್ತೆ. ಈ ಪ್ಯಾಕ್ನ ವಾರದಲ್ಲಿ ಎರಡು ಸಲ ಮಾತ್ರ ಮಾಡ್ಕೊಳ್ಳಿ ಅಷ್ಟೇ, ಜಾಸ್ತಿ ಏನೂ ಮಾಡೋಕ್ಕೆ ಹೋಗ್ಬೇಡ್ರಿ. ಬಟ್ ಏನೂ ಆಗಲ್ಲ, ಬಟ್ ವಾರದಲ್ಲಿ ಎರಡು ಸಲ ಸಾಕಾಗುತ್ತೆ. ನಿಮ್ಮದು ಫೇಸ್ ಟ್ಯಾನ್ ಆಗಿದೆ ಹಾಕ್ಕೊಳ್ಳಿ. ಯಾವ ಥರ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮಾಡಿ. ಸೊ ಆಯಿತು. ನೀವು ಬೇಕಂದರೆ ಬ್ಯಾಕ್ ನೆಕ್ಕಿಗೆಲ್ಲ ಹಾಕ್ಕೋಬೋದು, ಬಟ್ ನನಗೆ ಬೇಡ ಅಂತ ನಾನು ಇಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ನಮ್ಮ ಪಾಪು ಎದ್ದೇಳೋ ಅಷ್ಟೊತ್ತಿಗೆ ನಾನು ಫೇಸೆಲ್ಲ ಕ್ಲೀನ್ ಮಾಡ್ಕೋಬೇಕು, ಇಲ್ಲಾಂದರೆ ಒಂದು ಸ್ವಲ್ಪ ಹೆದರ್ಕೊಂಬಿಡ್ತಾನೆ. ಇಲ್ಲ ಅಮ್ಮ ನನಗೂ ಹಚ್ಚು ಅಂತ ಅಳ್ತಾನೆ. ಹಂಗಾಗಿ ಅವ್ನು ಎದ್ದೇಳೋಷ್ಟೊತ್ತಿಗೆ ನಾನೆಲ್ಲ ಕ್ಲೀನ್ ಆಗಬೇಕು. ಸೊ ಇದು ಡ್ರೈ ಆಗೋವರೆಗೂ ವೆಯ್ಟ್ ಮಾಡೋಣ.
ಆಗಲೇ ಫುಲ್ಲು ಫೇಸ್ ಟೈಟ್ ಆಗ್ತಾಯಿದೆ, ಮಾತಾಡೋಕ್ಕೂ ಆಗಲ್ಲ. ಆಮೇಲೆ ನಿಮಗೆ ಒಂದು ಗ್ಲೋ ಸ್ಕಿನ್ಗೋಸ್ಕರನೂ ಅಪ್ಲೈ ಮಾಡ್ಕೋಬೋದು. ಆಗ್ತಾಯಿಲ್ಲ ಅಲ್ಲೇ. ಸೊ ನೋಡಿ, ಈಗ ಫುಲ್ಲು ಡ್ರೈ ಆಗಿದೆ, ನಂಗೆ ಮಾತಾಡೋಕ್ಕೂ ಆಗ್ತಾಯಿಲ್ಲ. ಸೊ ನೋಡಿ, ಈಗ ಈ ಥರ ಆಪೋಸಿಟ್ ಡೈರೆಕ್ಷನಿಂದ ಈ ಥರ ಅನ್ಬೇಕು. ಈ ಥರ ಫೇಸ್ ಫುಲ್ಲು. ನೋಡಿ, ಇವಾಗ ನಾನು ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ನನಗಿವಾಗ ಎಷ್ಟೋ ಬೆಟರ್ ಅನ್ನಿಸ್ತಾ ಇದೆ. ಸೊ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಫೇಸು. ಸೊ ನಿಮ್ಮದು ಅಷ್ಟೇ ಫೇಸು ಟ್ಯಾನ್ ಆಗಿದರೆ ಈ ರೆಮಿಡಿನ ಯೂಸ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much, bye.